Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರು ಸದಾ ನಮಗೆ ಏನು ತಿಳಿಸ್ಕೊಡ್ತಾ ಇದ್ದಾರೆ, ಈ ದಿನ ತುಂಬ ಭವ್ಯವಾದ ಒಂದು ಸಂದೇಶವನ್ನು ನಮಗೆ ತಂದಿದ್ದಾರೆ ಸ್ನೇಹಿತರೆ. ಆ ಸಂದೇಶ ಬಾಬಾ ಯಾವ ರೀತಿ ತಿಳಿಸ್ಕೊಟ್ಟಿದ್ದಾರೆ ತಿಳ್ಕೊಳ್ಳೋಣ ಎಲ್ಲರೂ. ಈ ದಿನ ಆ ಒಂದು ಭಕ್ತೆ ತುಂಬ ಎಷ್ಟೋ ವರ್ಷಗಳಿಂದ, ಇದು ನಮ್ಮ ಜೀವನದಲ್ಲೂ ಕೂಡ ನಡೀತಾನೇ ಇರುತ್ತೆ ಸ್ನೇಹಿತರೆ. ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಏನೋ ಬಾಡಿಗೆ ಮನೆ ಇರಬಹುದು, ಸ್ವಂತ ಮನೆ ಇರಬಹುದು, ಅಥವಾ ನಮ್ಮ ಏನೇ ಪ್ರಾಬ್ಲಮ್ಸ್ ಕೂಡ ಇರಬಹುದು. ಆ ಬದಲಾವಣೆ ಅನ್ನೋದು ಆಗಬೇಕು ನಮ್ಮ ಜೀವನದಲ್ಲಿ ಅಂತ ಅಂದ್ಕೊಳ್ತಾ ಇದ್ದರೂ ಕೂಡ ನಡೀತಾನೇ ಇರೋದಿಲ್ಲ. ಸುಮಾರು ಜನ ಬೇರೆ ಕಂಟ್ರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಿಮಗೇನಪ್ಪ, ನಿಮ್ಮ ಮಗ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಇದು ವಿದ್ಯಾಭ್ಯಾಸ ಮಾಡಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆದರೆ ಅವರ ಹೆಂಡ್ತಿ, ಮಕ್ಕಳು, ತಂದೆ ತಾಯಿ ಅವರೆಲ್ಲ ಇಲ್ಲೇ ಇರ್ತಾರೆ. ಅವ್ರಿಗೆ ಆಸೆ ಇರುತ್ತೆ, ನಮ್ಮ ಮಗ ನಮ್ಮ ಜೊತೆ ಇರಬೇಕು, ನನ್ನ ಗಂಡ ನನ್ನ ಜೊತೆ ಇರಬೇಕು, ಆದರೆ ತುಂಬ ವರ್ಷಗಳಿಂದ ದೂರ ಇದ್ದಾರೆ ಅಂತಂದ್ಬಿಟ್ಟು ತುಂಬ ಕಷ್ಟ ಆಗುತ್ತೆ. ಎಷ್ಟೇ ದುಡಿದು ಅವರು ವಾಪಸ್ಸು ಆ ದುಡ್ಡನ್ನು ಅಂದರೆ ಇವರ ಜೀವನಕ್ಕೆ ಕಳಿಸ್ತಾ ಇದ್ರೂ ಆ ಮನುಷ್ಯ ನಮ್ಮ ಹತ್ತಿರ ಇಲ್ಲ, ನಮಗೆ ಅವರ ಪ್ರೀತಿ ದೂರ ಆಗ್ತಾ ಇದೆ. ಸುಮಾರು ಜನಕ್ಕೆ ಸ್ನೇಹಿತರೆ ಸ್ವಲ್ಪ ಸ್ವಲ್ಪನೇ ಒಂದು ಅಂತರ ಆಗ್ತಾಯಿದ್ರೆ, ಒಂದು ಗ್ಯಾಪ್ ಆಗ್ತಾಯಿದ್ರೆ ಅಲ್ಲಿ ಪ್ರೀತಿ ಅನ್ನೋದು ಇರೋದಿಲ್ಲ. ಪ್ರೀತಿಸುವವರು ಎಷ್ಟೇ ದೂರದಲ್ಲಿದ್ರೂ ಪ್ರೀತಿ ಮಾಡ್ತಾರೆ, ಅದು ಬೇರೆ ವಿಷಯ. ಆದರೆ ಒಂದು ಹತ್ತಿರದಲ್ಲಿದ್ದರೆ ಆ ಸಂಬಂಧಕ್ಕೆ ಇನ್ನಷ್ಟು ಬೆಲೆ ಜಾಸ್ತಿ ಇರುತ್ತೆ. ಈ ರೀತಿ ಆ ಒಬ್ಬ ತಾಯಿ ಎಷ್ಟೋ ದಿನಗಳಿಂದ ಕಂಡ ಕನಸು, ನನ್ನ ಗಂಡ ನನಗೆ ಎಲ್ಲನೂ ಅಂದರೆ ಕೊಡ್ತಾಯಿದ್ದಾರೆ, ದುಡ್ಡೆಲ್ಲ ಕೊಡ್ತಾಯಿದ್ದಾರೆ, ನಮ್ಮ ಜೀವನಕ್ಕೆ ಏನೂ ಕಡಿಮೆ ಇಲ್ಲ, ಆದರೆ ಅವರೇ ದೂರ ಇದ್ದಾರೆ, ನಮಗೆ ತುಂಬ ನೋವಾಗುತ್ತೆ ಅಂತಂದ್ಬಿಟ್ಟು ಅವರು ಯಾವಾಗಲೂ ಸ್ನೇಹಿತರೆ ಆ ದೇವರನ್ನು ಬೇಡ್ಕೊಳ್ತಾ ಇದ್ಲು, ನಮ್ಮ ಹತ್ತಿರ ನಮ್ಮ ಯಜಮಾನರನ್ನು ಸೇರಿಸಿ ಅಥವಾ ನಾವೇ ಅವರ ಬಳಿ ಹೋಗುವ ರೀತಿ ಮಾಡಿ. ನಾವು ಅಂದ್ಕೊಳ್ತೀವಿ, ಏನಿದೆ ಎಷ್ಟು ಸುಲಭದ ಒಂದು ವಿಚಾರ ಅಲ್ವಾ, ಇವರಾದರೂ ಹೋಗಬಹುದು ಅಥವಾ ಅವರಾದರೂ ಬರಬಹುದು. ನಾವೇ ಅಂದ್ಕೊಳ್ಳೋಣ, ಒಂದು ಮನೆಯಲ್ಲಿ ಬಾಡಿಗೆಗೆ ಇದ್ದೀವಿ ಅಂದರೆ ಇನ್ನೊಂದು ಮನೆಗೆ ನಾವು ಶಿಫ್ಟ್ ಆಗಬೇಕು ಅಂದರೆ ಅದು ಎಷ್ಟು ಕಷ್ಟ ಇರುತ್ತೆ. ಸುಮಾರು ಅಡೆತಡೆಗಳು ಬರ್ತಾ ಇರುತ್ತೆ. ನಾವು ಎಷ್ಟೇ ಆಸೆ ಪಟ್ಟರೂ ಸುಮಾರು ಜನಕ್ಕೆ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು. ತುಂಬ ವರ್ಷಗಳಿಂದ ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ಲೀಸ್ ಮನೆಯಲ್ಲಿದ್ದೀವಿ. ಈ ಬಾಡಿಗೆ ಮನೆ ಅಂದ್ರೇ ತುಂಬ ತಕರಾರು ಸ್ನೇಹಿತರೆ.
ಯಾರು ನೆಂಟರು ಇಷ್ಟರು ಮತ್ತು ಸಂಬಂಧಿಕರು ಫ್ರೆಂಡ್ಸು ಯಾರು ಬರಬಾರ್ದು, ಬಂದರೂ ಕೂಡ ಅವ್ರು ಬಂದು ಹಂಗೆ ಹೋಗ್ಬಿಡ್ಬೇಕು, ನೀರು ಖರ್ಚು ಮಾಡಬಾರ್ದು. ಹಲವಾರು ರಿಸ್ಟ್ರಿಕ್ಷನ್ಸನ್ನು ಇಡ್ತಾ ಇದ್ದಾರೆ ಅಕ್ಕ. ನಮಗೆ ಬಾಡಿಗೆ ಮನೆಯಲ್ಲಿ ತುಂಬ ಕಷ್ಟ ಆಗ್ತಾಯಿದೆ, ಬಾಡಿಗೆ ಒಂದಿನ ಸ್ವಲ್ಪ ಲೇಟಾದ್ರೂ ಬಂದು ಅವರು ಜಗಳ ಮಾಡ್ತಾರೆ, ಬೇಗ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಎಷ್ಟೋ ಜನ ಈ ರೀತಿ ಹೇಳೋದು ಉಂಟು ಸ್ನೇಹಿತರೆ. ಇದನ್ನು ಯಾರಾದರೂ ಬಾಡಿಗೆ ಮನೆಗಳಾಗ ಇದ್ದರೆ ಅವ್ರಿಗೆ ಈ ಒಂದು ಕಷ್ಟ ಏನು ಅಂತ ಗೊತ್ತಿರುತ್ತೆ. ನೀರು ಪ್ರಾಬ್ಲಮ್ ಇರುತ್ತೆ, ಮತ್ತು ಇನ್ನೇನೋ ವೆಹಿಕಲ್ಸನ್ನು ನಿಲ್ಲಿಸೋದಕ್ಕಾಗೋದಿಲ್ಲ, ಅವ್ರದ್ದೇ ಆದ ಒಂದು ಸ್ವತಂತ್ರವಾದ ಜೀವನ ನಡೆಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಆ ಥರ ಏನೇ ಕಷ್ಟಪಡ್ತಾಯಿದ್ರು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ಎಲ್ಲೋ ದೂರ ಇದ್ದಾರೆ, ಅವ್ರಿಗೂ ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ಇದೆ, ಒಂದು ಕರ್ತವ್ಯ ಇದೆ ಅನ್ನೋರಾದರೆ ತಪ್ಪದೆ ನೀವು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಆ ತಾಯಿ ಯಾವಾಗಲೂ ಬೇರೆ ದೇಶದಲ್ಲಿ ಇದ್ದ ಗಂಡನಿಗೋಸ್ಕರ ಎದುರು ನೋಡ್ತಾ ಇದ್ಲಲ್ವಾ, ಆ ತಾಯಿ ಸಾಯಿನಾಥರ ಪರಮ ಭಕ್ತಿ ಆಗಿರ್ತಾಳೆ. ಬಾಬಾ ನೀನೇ ನನಗೆ ಏನಾದರೂ ಒಂದು ದಾರಿ ತೋರಿಸು, ನನ್ನ ಮಕ್ಕಳು ನಾನು ಅವರ ಜೊತೆ ಸುಖ ಸಂತೋಷದಿಂದ ಬಾಳಬೇಕು ಅಂತಂದ್ಬಿಟ್ಟು ಯಾವಾಗಲೂ ಕೇಳ್ಕೊಳ್ತಾ ಇದ್ಲಂತೆ ಸ್ನೇಹಿತರೆ. ಆ ದೇವಸ್ಥಾನಕ್ಕೆ ಆ ತಾಯಿ ಯಾವಾಗಲೂ ಹೋಗಿ ಬರುವಾಗ ಅಲ್ಲಿನ ಅರ್ಚಕರು ಇವ್ರಿಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ. ತಾಯಿ ನೀನು ಈ ಒಂದು ಪೂಜೆಯನ್ನು ಮಾಡಮ್ಮ, ಪ್ರತಿ ಗುರುವಾರ ಇದನ್ನು ನೀನು ಏನಾದರೂ ಮಾಡಿದ್ದೇ ಆದರೆ ನಿನ್ನ ಕೋರಿಕೆ ಏನಿದೆ ನೋಡು, ನಿನ್ನ ಮನಸ್ಸಿನ ಕೋರಿಕೆ ಎಷ್ಟೋ ವರ್ಷಗಳ ಕನಸಾಗಿರಬಹುದು, ಅದು ಕೂಡ ನೆರವೇರಿಸ್ತಾರೆ. ಯಾಕಂದರೆ ಈ ಪೂಜೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಬಾಬಾನೇ ತಿಳಿಸಿಕೊಟ್ಟ ಒಂದು ಸಂದೇಶ ಅಮ್ಮ, ನೀನು ಇದನ್ನು ಒಮ್ಮೆ ಮಾಡಿ ನೋಡು, ನಂಬಿಕೆಯಿಂದ ಮಾಡಿದ್ರೆ ನಿಜವಾಗ್ಲೂ ಸಾಯಿನಾಥರ ಅನುಗ್ರಹ ತಪ್ಪದೇ ನಿನ್ನ ಮೇಲೆ ಇದ್ದೇ ಇರುತ್ತೆ ಅಂತ ಹೇಳ್ತಾರಂತೆ. ಆ ಪ್ರತಿ ಸಾರಿ ಹೋದಾಗ ದೇವಸ್ಥಾನದಲ್ಲಿ ಆ ತಾಯಿ ಕೇಳ್ಕೊಳ್ತಾ ಬರ್ತಾ ಇದ್ಲಂತೆ ಸ್ನೇಹಿತರೆ. ಅಪ್ಪ ತಂದೆ ನನ್ನನ್ನು ನಮ್ಮ ಯಜಮಾನರ ಹತ್ತಿರ ಸೇರಿಸು, ನನಗೆ ಏನು ಈ ದುಡ್ಡಿನ ಕೊರತೆ ಏನೋ ಇಲ್ಲ, ಆದರೆ ನನಗೆ ಎಲ್ಲ ಇದ್ದೂ ನಾನು ದೂರ ಇದ್ದೀನಲ್ವಾ ಅಂತಂದ್ಬಿಟ್ಟು ಆ ತಾಯಿ ಯಾವಾಗಲೂ ಮನಸ್ಸಿಗೆ ಕಷ್ಟ ಮಾಡ್ಕೊಳ್ತಾ ಇದ್ಲಂತೆ. ತುಂಬ ಭಕ್ತೆ ಅಂದರೆ ಭಕ್ತೆ ಸ್ನೇಹಿತರೆ. ಯಾವಾಗಲೂ ಆ ತಾಯಿ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಆ ಸಹಾಯನ ದೇವಸ್ಥಾನದ ಹತ್ತಿರ ಇರುವ ನಿರ್ಗತಿಕರಿಗೆ ಆ ತಾಯಿ ಪ್ರಸಾದ ಮಾಡಿಕೊಂಡು ಪ್ರತಿ ವಾರ ಗುರುವಾರ ಏನು ಸಾಧ್ಯ ಆಗುತ್ತೋ ಆ ಪ್ರಸಾದನ ಮಾಡಿಕೊಂಡು ಹೋಗಿ ಅಲ್ಲಿರೋರಿಗೆಲ್ಲ ಕೊಟ್ಟು ಬರ್ತಾ ಇದ್ಲಂತೆ. ಹಾಗೆ ಈ ರೋಡಲ್ಲೆಲ್ಲಾದ್ರೂ ಪಾಪ ನಿರ್ಗತಿಕರು ಇರ್ತಾರಲ್ವ, ಅವ್ರಿಗೆಲ್ಲನೂ ಆ ತಾಯಿ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನೆಲ್ಲನೂ ದಾನ ಮಾಡ್ಕೊಳ್ತಾ ಬರ್ತಾ ಇದ್ಲಂತೆ. ನಾವು ಅಂದ್ಕೊಳ್ಬಹುದು ಅವ್ರಿಗೆ ದುಡ್ಡಿದೆ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ, ನಾವು ಇಲ್ಲಿ ನಮಗೆ ದುಡ್ಡಿಲ್ಲ ಅಂದ್ರೂ ಮಾಡಲೇಬೇಕು ಅಂತ ಇಲ್ಲ, ಆದರೆ ಆ ಒಳ್ಳೆಯ ಮನಸ್ಸು ಅನ್ನೋದಿದ್ದರೆ ಎಷ್ಟೋ ಜನಕ್ಕೆ ಮಾಡಬೇಕು. ಎಲ್ರಿಗೂ ಏನಾದರೂ ಒಂದು ಸೊಸೈಟಿಯಲ್ಲಿ ನಾವು ಈಗ ಹುಟ್ಟಿದ್ದೀವಿ ಅಂದರೆ ಏನಾದರೂ ಒಂದು ನಮ್ಮ ಕೈಯಾರ ಸೊಸೈಟಿಗೆ ಏನಾದರೂ ಕೊಡಬೇಕು, ನಿರ್ಗತಿಕರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತಂದ್ಬಿಟ್ಟು ತುಂಬ ಆಸೆ ಇರುತ್ತೆ. ಆದರೆ ಅದು ಮಾಡೋದು ಒಂದು ವ್ಯವಸ್ಥೆ ಇರೋದಿಲ್ಲ. ಆದರೆ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ ಅಂತಂದ್ರೂ ಆ ಮನಸ್ಸು ಅನ್ನೋದು ಆತೊರೆಯುತ್ತೆ ನೋಡಿ ಸ್ನೇಹಿತರೆ. ಇನ್ನೊಬ್ರಿಗೋಸ್ಕರ ಅವ್ರಿಗೆ ಏನಾದರೂ ಮಾಡಬೇಕು ಅನ್ನುವ ಒಂದು ಮನಸ್ಸು ಮಿಡಿಯುತ್ತಲ್ವ, ಅದು ನಿಜವಾಗ್ಲೂ ತುಂಬ ಶ್ರೇಷ್ಠಕರವಾದಂಥದ್ದು. ಸಾಯಿನಾಥರೇ ಒಂದಲ್ಲ ಒಂದು ದಿನ ಈ ರೀತಿ ಅಂದ್ಕೊಳ್ತಾ ಇರುವವರ ಕೈಯಲ್ಲೇ ಒಂದು ದಾನ ಧರ್ಮ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಸಾಯಿನಾಥರು. ಅಷ್ಟು ಶಕ್ತಿಯುತವಾದ ಒಂದು ನಾವು ಸಾಯಿನಾಥರ ದಿವ್ಯ ಪೂಜಾ ಅಂತ ಹೇಳ್ತೀವಿ. ಬುಕ್ಸು ನಮಗೆ ಆ ಬುಕ್ಕು ಸಿಗುತ್ತೆ. ದಿವ್ಯ ಪೂಜಾ ಅನ್ನುವ ಒಂದು ಸಾಯಿನಾಥರ ದಿವ್ಯ ಪೂಜಾ ಅನ್ನುವ ಬುಕ್ಕು ತಪ್ಪದೇ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ಒಂದು 10 ರೂಪಾಯಿ ಇರುತ್ತೆ. ಕೊಂಡ್ಕೊಂಡು ಏನಾದರೂ ನೀವು ಚಿಕ್ಕ ಬುಕ್ ಏನಾದರೂ ತಗೊಂಡು ಬಂದ್ರೂ ಒಂದು 10-20 ರೂಪಾಯಿ ಅಷ್ಟೇ ಸ್ನೇಹಿತರೆ. ಅದರಲ್ಲಿ ಎಲ್ಲ ರೀತಿಯ ಪೂಜಾ ವಿಧಾನ ತಿಳಿಸ್ಕೊಟ್ಟಿರ್ತಾರೆ. ಅಂದರೆ ನಾವು ಮಾಡಿಕೊಳ್ಳುವ ಒಂದು ಪ್ರೊಸೀಜರ್ ಯಾವ ಥರ ಇರುತ್ತೆ ಅದನ್ನು ತಪ್ಪದೆ ನೀವೇನಾದರೂ ನಿಮಗೆ ಬಹಳ ವರ್ಷಗಳ ಕನಸಿದ್ದರೆ ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಸ್ವಂತ ಮನೆ ಆಗಿರಬಹುದು, ಅಥವಾ ನೀವು ಬಾಡಿಗೆ ಮನೆಯೇ ಶಿಫ್ಟ್ ಆಗಬೇಕು ಅನ್ನೋದಿದ್ರೂ, ಬೇರೆ ದೇಶದಲ್ಲಿ ನಿಮ್ಮವರಿದ್ರೂ, ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ಎಲ್ಲಾದರೂ ದೂರ ಇದ್ರೂ ಅವರು ನಿಮ್ಮ ಜೊತೆ ಮತ್ತೆ ಸೇರೋದಕ್ಕೆ ನೀವು ಈ ಪೂಜೆಯನ್ನು ಮಾಡಬಹುದು. ಬರೀ ಇನ್ನೊಬ್ರಿಗೋಸ್ಕರ ಅಥವಾ ಮನೆ ಬದಲಾವಣೆಗೋಸ್ಕರ ಮಾಡ್ಕೊಳ್ಬೇಕಾ ಅಂತ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದಕ್ಕಾದ್ರೂ ನಮ್ಮ ಜೀವನದಲ್ಲಿ ಇದೊಂದು ಕೊರತೆ ಇದೆ ಅಂತ ಏನಾದರೂ ಅನಿಸುತ್ತೆ ನೋಡಿ, ಅದಕ್ಕೋಸ್ಕರ ನೀವು ತಪ್ಪದೆ ಇದನ್ನು ಒಂದು 3 ಅಥವಾ 5 ಗುರುವಾರಗಳು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಗುರುವಾರ ಅಂದರೆ ಸಾಯಿನಾಥರಿಗೆ ತುಂಬ ಪ್ರಿಯವಾದ ದಿನ ಆಗಿರೋದ್ರಿಂದ ನಂಬಿಕೆಯಿಂದ ನೀವು ಆ ಬುಕ್ಕನ್ನು ತಗೊಂಡು ಬಂದು ನೀವು ಆರಾಮಾಗಿ ಚೆಕ್ ಮಾಡಿ ನೋಡಿ ಮಾಡ್ಕೊಳ್ಬಹುದು. ಅಥವಾ ಬುಕ್ಕೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಯೂಟ್ಯೂಬಲ್ಲಿ ನಮಗೆ ಎಲ್ಲ ಸಿಗುತ್ತೆ. ಅದನ್ನು ನೀವು ಹುಡುಕಿ ತಗೊಂಡು ಒಂದು ರೀತಿಯಲ್ಲಿ ಪೂಜಾ ವಿಧಾನ ಸರಳ ವಿಧಾನದಲ್ಲೇ ಮಾಡ್ಕೊಳ್ಬಹುದು. ಏಕೆಂದರೆ ಬಾಬಾ ನಮಗೆ ಆಡಂಬರದಿಂದ ಯಾವಾಗಲೂ ಮಾಡಬೇಕು ಅಂತ ಎಲ್ಲೂ ತಿಳಿಸ್ಕೊಟ್ಟಿಲ್ಲ. ನಮ್ಮ ಕೈಲಾದಷ್ಟು ನಾವು ಈ ರೀತಿ ಮಾಡ್ಕೊಳ್ತಾ ಬರ್ತಾಯಿದ್ರೆ ನೀವು 3 ಅಥವಾ 5 ಗುರುವಾರಗಳು ಮಾಡಿದ್ದೇ ಆದರೆ ಆ ಒಂದು ಕೋರಿಕೆ ನೆರವೇರುವ ಎಲ್ಲ ಲಕ್ಷಣಗಳು ನಿಮಗೆ ಗೊತ್ತಾಗ್ತಾ ಬರುತ್ತೆ. ತುಂಬ ವಿಶೇಷವಾದ ಒಂದು ಪೂಜೆ ಅಂತ ಹೇಳ್ಬಹುದು ಸ್ನೇಹಿತರೆ. ಈ ಪೂಜೆಯನ್ನು ನೀವು ಕೂಡ ಮಾಡಿ ಎಲ್ಲ ಒಳ್ಳೆಯದಾಗಲಿ ಅಂತ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.